ಇದು ಸಮರ್ಪಕವಾದಂತಹ ಉತ್ತರ ಅಲ್ಲ. ನಾನು ಇದರಲ್ಲಿ ರಸ್ತೆ ರಾಜ್ಯ ರಸ್ತೆ ಸಾರಿಗೆ ನಿಗಮ ನಷ್ಟದಲ್ಲಿದೆ ಅಂತ ಒಪ್ಕೊಂಡಿದ್ದಾರೆ. ನಷ್ಟ ಎಷ್ಟು, ನಷ್ಟ ಯಾಕಾಯ್ತು ವಿವರ ಕೊಟ್ಟಿಲ್ಲ. ಹಾಗೇನೆ ಇದರಲ್ಲಿ ನಾವು ಶಕ್ತಿ ಯೋಜನೆಗೆ ಪೂರ್ತಿ ಮೊತ್ತವನ್ನ ಸರ್ಕಾರದಿಂದ ಪಡ್ಕೊಳ್ಬೇಕಾಗಿದೆ. ಶಕ್ತಿ ಯೋಜನೆಯ ಪೂರ್ತಿ ಮೊತ್ತ ಸರ್ಕಾರದಿಂದ ಬರಬೇಕಾಗಿರೋದು ಎಷ್ಟು? ಅದಕ್ಕೆ ಏನ್ ಕ್ರಮ ಕೈಗೊಂಡಿದ್ದಾರೆ ಸರ್ಕಾರದಲ್ಲಿ ತಗೊಳಕ್ಕೆ? ಬಜೆಟ್ ನಲ್ಲಿ ಏನಾದ್ರು ದುಡ್ಡು ತಗೊಂಡಿದಾರ ಅದನ್ನ ವಾಪಸ್ಸು? ಅದ್ರ ವಿವರ ಬೇಕಾಗಿದೆ. ಹಾಗೇನೆ ನನ್ನ ಇನ್ನೊಂದು ಪ್ರಶ್ನೆಗೆ, ನಾನ್ ಸಾಮಾನ್ಯವಾಗಿ ಓಡಾಡುವಾಗ ಎಲ್ಲಾ ಕಡೆನೂ ಕೂಡ ಸರ್ಕಾರಿ ಬಸ್ನಲ್ಲೇ ಓಡಾಡ್ತೀನಿ ಸ್ವಾಮಿ. ಶೌಚಾಲಯ ವ್ಯವಸ್ಥೆ ಅಂತೂ ಗಬ್ಬು ನಾರ್ತಾ ಇದೆ ಎಲ್ಲಾ K S R T C bus ಸ್ಟ್ಯಾಂಡ್ಗಳಲ್ಲಿ. ಇವ್ರು ಹೇಳ್ತಾರೆ, ಎಲ್ಲಿ ವ್ಯವಸ್ಥೆ ಇದೆಯೋ ಅಲ್ಲಿ ನಿಲ್ಸು, ಅನುಕೂಲಕರ ಸ್ಥಳದಲ್ಲಿ ನಿಲ್ಲಿಸಲು ಉತ್ತಮ ಸೌಲಭ್ಯ ಹೊಂದಿರುವ ಫಲಾಹಾರ ಮಂದಿರಗಳನ್ನು ನಿಗದಿ ಮಾಡಲಾಗಿದೆ. ಒಂದೇ ಒಂದು ಇಲ್ಲ. ನಾನು ಇಡೀ ಕರಿಯ ಕರ್ನಾಟಕ ರಾಜ್ಯಂತ ಬೀದರ್ನಿಂದ ಚಾಮರಾಜನಗರ ತನಕ ಬಸ್ನಲ್ಲಿ ಓಡಾಡ್ತೀನಿ, ಎಲ್ಲೂ ಈ ವ್ಯವಸ್ಥೆ ಇಲ್ಲ. ಹಾಗೇನೆ ಶೌಚಾಲಯ ವ್ಯವಸ್ಥೆ ಇರುವ ಡಾಬಾಗಳು, ಹೋಟೆಲ್ಗಳು, ಡಾಬಾದಲ್ಲಿ ಯಾವ ವ್ಯವಸ್ಥೆ ಇರುತ್ತೆ ಸ್ವಾಮಿ? ಹೋಟೆಲ್ನಲ್ಲೂ ಕೂಡ ಯಾವ ವ್ಯವಸ್ಥೆ ಇರುತ್ತೆ? ನನ್ಗೆ ಮೊನ್ನೆ ಬಿಜಾಪುರಕ್ಕೆ ಎರಡು ಬಾರಿ ನಾನು ಹೋಗ್ ಬರ್ಬೇಕಾಯ್ತು. ಹೋಗ್ ಬರುವಂತ ಜಾಗದಲ್ಲಿ ಬಸ್ ನಿಲ್ಸ್ ಒಳಗಡೆ ಇರೋ ರಸ್ತೆನಲ್ಲಿ, ಏ ಏನೇ ಇದು ರಸ್ತೆನಲ್ಲಿ ನೀವು ನನ್ನನ್ನ ಮೂತ್ರ ಮಾಡ್ರಿ ಅಂತ, ಇಲ್ಲೇ ಸ್ವಾಮಿ ನಾವು ನಿಲ್ಸಕ್ಕಾಗೋದು, ಬೇರೆ ದಾರಿ ಇಲ್ಲ ಅಂತಾರೆ. ಉತ್ತರ ಕೊಡ್ಬೇಕು ಮಾನ್ಯ ಮಂತ್ರಿಗಳು.